ಮತ್ತೊಮ್ಮೆ ಸ್ವಾಗತ. ನಾವು ಚರ್ಚೆಯನ್ನು ಮುಂದುವರಿಸೋಣ. ಆದರೆ ಅದಕ್ಕಿಂತ ಮುಂಚಿತವಾಗಿ ರಾಮ ಮಂದಿರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಕಡೆಯಲ್ಲಿ ಈಗಾಗಲೇ ರಾಜಣ್ಣ ಅವರು ಹೇಳಿರುವಂತಹ ಮಾತು ಒಂದು ಕಡೆ ಚರ್ಚೆ ನಡೀತಿದೆ. ಮತ್ತೊಂದು ಕಡೆಯಲ್ಲಿ ರಾಹುಲ್ ಗಾಂಧಿ ಅವರಿಗೆ ಈ ರಾಮ ಮಂದಿರ ಉದ್ಘಾಟನೆಯ ಕಾರ್ಯಕ್ರಮ, ಈ ಲೋಕಾರ್ಪಣೆಯ ಕಾರ್ಯಕ್ರಮ, ರಾಮಲಲಾನ ಪ್ರಾಣ ಪ್ರತಿಷ್ಠಾಪನೆಯ ಕಾರ್ಯಕ್ರಮ ಇದು ಮೋದಿಯವರ ರಾಜಕೀಯ ಕಾರ್ಯಕ್ರಮವಾಗಿ ಮತ್ತು RSSನ ಕಾರ್ಯಕ್ರಮವಾಗಿ ಕಾಣ್ತಾ ಇರುವಂಥದ್ದು. ಅದರ ಬಗ್ಗೆ ಒಂದು ವರದಿಯನ್ನು ನಿಮಗೆ ತೋರಿಸ್ತೀನಿ.
ರಾಜ್ಯದಲ್ಲಿ ರಾಜಣ್ಣ ಆಡಿದ ಮಾತುಗಳು ಒಂದು ಕಡೆ ಆದ್ರೆ ಅತ್ತ ದಿಲ್ಲಿ ಮಟ್ಟದಲ್ಲೂ ayodhya ರಾಜಕಾರಣ ಆಗ್ತಿದೆ. ಮಂದಿರ ಉದ್ಘಾಟನೆ ಅದು ayodhya ಹಬ್ಬ ಅಲ್ಲ, ಬದಲಾಗಿ ಬಿಜೆಪಿ ಕಾರ್ಯಕ್ರಮ, RSS ಕಾರ್ಯಕ್ರಮ ಆಗ್ತಿದೆ ಅಂತಿದ್ದಾರೆ ರಾಹುಲ್ ಗಾಂಧಿ.
Have made the 22nd January function a completely political Narendra Modi function. It's become a RSS BJP function. And I think that is why the Congress president said that he would not go to the function. We are open to all religions, all practices. Even the authorities of the Hindu religion, the biggest authorities of the Hindu religion, have made their view public about what they think about the 22nd January function, that it is a political function. So it is difficult for us to go to a political function which is designed around the Prime Minister of India and designed around the RSS.
Modi ayodhyaಯಲ್ಲಿ ಮಹಾಪೂಜೆ, ದೇಶದೆಲ್ಲೆಡೆ ರಾಮನಿಗೆ ಕಾಂಗ್ರೆಸ್ ಪೂಜೆ. ರಾಮಮಂದಿರ ಉದ್ಘಾಟನೆ ದಿನ ರಾಹುಲ್ ಗಾಂಧಿ ಭಾರತ್ ನ್ಯಾಯ ಯಾತ್ರೆ ಮಾಡ್ತಾರೆ. ಎಲ್ಲಿ ಯಾತ್ರೆ ನಡೆಯುತ್ತೋ ಅಲ್ಲಿಂದಲೇ ಶ್ರೀರಾಮನಿಗೆ ವಿಶೇಷ ಪೂಜೆ ಸಲ್ಲಿಸುವುದಕ್ಕೂ ಕಾಂಗ್ರೆಸ್ ಸಿದ್ಧತೆ ಮಾಡಿಕೊಂಡಿದೆ. ಅಷ್ಟೇ ಅಲ್ಲ, ಮೋದಿ ayodhya ಕಾರ್ಯಕ್ರಮದ ದಿನವೇ ದೇಶದ ಎಲ್ಲಾ ರಾಮ ಮಂದಿರಗಳಲ್ಲೂ ಪೂಜೆ ನಡೆಸಲು ಕಾಂಗ್ರೆಸ್ ಸಿದ್ಧತೆ ಮಾಡಿಕೊಂಡಿದೆ. ದೆಹಲಿಯಲ್ಲಿ ಕೇಜ್ರಿವಾಲ್ರಿಂದ ಸುಂದರಕಾಂಡ ಹವನ. ಅಚ್ಚರಿ ಅನ್ನಿಸಿದ್ರೂ ಇದು ಸತ್ಯ. ಮೋದಿ ayodhya ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಅದೇ ದಿನ ಜನವರಿ 22ಕ್ಕೆ ದೆಹಲಿಯಲ್ಲಿ ರಾಮಾಯಣ ಪುಸ್ತಕ 5ನೇ ಅಧ್ಯಾಯದಲ್ಲಿ ಬರುವ ಹನುಮಂತನ ಅವತಾರಗಳು ಪರಾಕ್ರಮಗಳ ಸುಂದರಕಾಂಡ ಅಧ್ಯಾಯ ಪಠಿಸುವ ಕಾರ್ಯಕ್ರಮವನ್ನ ಆಮ್ ಆದ್ಮಿ ಪಕ್ಷ ಹಮ್ಮಿಕೊಂಡಿದೆ. ಈಗಾಗಲೇ ಹನುಮಾನ್ ಸುಂದರಕಾಂಡದ ಪೂಜೆ ಜಪ ನಡೆಯುತ್ತಿದೆ. ಬಂಗಾಳದಲ್ಲಿ ಮಮತಾ ಬ್ಯಾನರ್ಜಿಯಿಂದ ಕಾಳಿ ಆರಾಧನೆ. ayodhyaಯಲ್ಲಿ ಮೋದಿ ರಾಮಮಂದಿರ ಉದ್ಘಾಟನೆಯಲ್ಲಿ ಭಾಗಿಯಾಗ್ತಾರೆ. ಅದೇ ಜನವರಿ 22ಕ್ಕೆ ಇಂಡಿಯಾ ಒಕ್ಕೂಟದ ಮಮತಾ ಬ್ಯಾನರ್ಜಿ ಬಂಗಾಳದಲ್ಲಿ ಕಾಳಿ ಆರಾಧನೆ ಮಹೋತ್ಸವ ಹಮ್ಮಿಕೊಂಡಿದ್ದಾರೆ. ಆಯುಧ ಪೂಜೆ ಟೈಮ್ನಲ್ಲಿ ಆಚರಿಸುತ್ತಿದ್ದ ಕಾಳಿ ಪೂಜೆ ಆರಾಧಿಸುವ ಮೂಲಕ ಮೋದಿ ವಿರುದ್ಧ ಧರ್ಮಾಸ್ತ್ರ ಪ್ರಯೋಗಿಸುತ್ತಿದ್ದಾರೆ ದೀದಿ. ಈ ಮಧ್ಯೆ ಆರ್ಜೆಡಿ ಮುಖ್ಯಸ್ಥ ಲಾಲು ಪ್ರಸಾದ್ ಯಾದವ್ ಕೂಡ ಮಂದಿರ ಉದ್ಘಾಟನೆಗೆ ಹೋಗ್ತಿಲ್ಲ ಎಂದು ಘೋಷಿಸಿದ್ದಾರೆ. ಇಂಡಿಯಾ ಕೂಟದ ಬಹುತೇಕ ಪಕ್ಷಗಳು ದೂರ ಉಳಿದಿವೆ. ದೂರ ಉಳಿದ್ರೆ ಓಕೆ, ಆದ್ರೆ ವಿವಾದ ಆಗ್ತಿರೋದು ವಿಪರ್ಯಾಸ. Bureau report, News18.
ಎಸ್, ಹೀಗೆ ರಾಹುಲ್ ಗಾಂಧಿ ಅವರು ಕೂಡ ಇದೊಂದು ರಾಜಕೀಯದ ಕಾರ್ಯಕ್ರಮವಾಗಿ ಕಾಣ್ತಾ ಇದೆ ಅನ್ನುವಂಥದ್ದು ಮತ್ತು ಇದನ್ನೆಲ್ಲವೂ ಕೂಡ ಡಿಸೈನ್ ಮಾಡಿರುವಂಥದ್ದು ಕೂಡ ಪ್ರಧಾನಿ ಮೋದಿಯವರ ಸುತ್ತಲೇ ಅನ್ನುವಂತಹ ಆರೋಪವನ್ನು ಕೂಡ ಮಾಡಿರುವಂಥದ್ದು. ಇಲ್ಲಿ ಉಮರ್ ಶರೀಫ್ ಅವರೇ, ತಮ್ಮ ಪ್ರಕಾರ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಅಂದರೆ ಇದೊಂದು ರಾಜಕೀಯದ ಕಾರ್ಯಕ್ರಮದ ರೀತಿಯಲ್ಲಿ ಕಾಣ್ತಾ ಇದೆ ಅನ್ನುವಂತಹ ಆರೋಪಗಳೇನು ಬರ್ತಾ ಇದ್ದಾವಲ್ಲ, ಇದ್ರ ಬಗ್ಗೆ ತಮ್ಗೇನು ಅನ್ಸುತ್ತೆ?
ನೋಡಿ, ಇದು ಪೂರಿ ಶಂಕರಾಚಾರ್ಯ ಅಂತವರು, ಸ್ವಾಮಿ ನಿಶ್ಚಲಾನಂದ ಸರಸ್ವತಿ ಮಹಾರಾಜ್ ಅವರು ಹೇಳ್ಕೊಳ್ತಾರೆ, ಇದರಲ್ಲಿ ಪೊಲಿಟಿಕಲ್ ಆಂಗಲ್ ಇದೆ, ಮತ್ತೆ ಅದು ಆ ಮೂರ್ತಿಯನ್ನು ಮುಟ್ಟುವುದು ಬೇರೆ ಕ್ಯಾಸ್ಟ್ನವರು ಮುಟ್ಟಂಗಿಲ್ಲ ಅಂತ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಅದನ್ನ ಬಹಳ ಸಟಲ್ ಆಗಿರಿದ್ದಾರೆ, ಬಹಳ ಸೂಕ್ಷ್ಮವಾಗಿರಿದ್ದಾರೆ. ಒಂದು ವೇಳೆ ನಾವು ಸರಿಯಾದ ರೀತಿಯಲ್ಲಿ ನಮ್ಮ ಆಚರಣೆಗಳನ್ನು ಮಾಡಿಲ್ಲ ಅಂದ್ರೆ ದೆವ್ವಗಳು ಅದರೊಳಗೆ ಬಂದು ಸೇರ್ಕೊಳ್ಳುತ್ತ ಅಂತ ಒಂದು ಮಾತು ಕೂಡ ಹೇಳಿದ್ದಾರೆ. ಇದು NDTV ನಲ್ಲಿ ನಿಮ್ಗೆ ರಿಪೋರ್ಟ್ ಸಿಗತ್ತೆ. ಹಾಗಾಗಿ ಇದನ್ನ ಸ್ವಾಮಿಗಳು ಕೂಡ ಏನ್ ಅನ್ಕೊಳ್ತಾರೆ, ಇದರಲ್ಲಿ ಒಂದು ಪೊಲಿಟಿಕಲ್ ಆಂಗಲ್ ಇದೆ ಅಂತ ಅವರ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಮತ್ತೆ ನಾವು ಏನ್ ಅನ್ಕೊಳ್ತೀವಿ ಅಂದ್ರೆ, ಯಾರ್ ಬೇಕಾದ್ರೂ ಯಾವ ಧರ್ಮ ಬೇಕಾದ್ರೂ ಫಾಲೋ ಮಾಡ್ಬೋದು ಭಾರತದಲ್ಲಿ. ಭಾರತದಲ್ಲಿ ಎಲ್ಲರಿಗೂ ಫ್ರೀಡಮ್ ಆಫ್ ಲಿಬರ್ಟಿ ಅಂದ್ರೆ ಅವರವರ ಇಷ್ಟದ ದೇವರನ್ನ ಆರಾಧನೆ ಮಾಡಕ್ಕೆ ಅವ್ರಿಗೆ ಫ್ರೀಡಮ್ ಇದೆ, ಸ್ವಾತಂತ್ರ್ಯ ಇದೆ. ಸೊ ಹಾಗಾಗಿ ನಾವು ಯಾರನ್ನು ನಾವು ಟೀಕಿಸಬಾರದು. We can only discuss. ಇವಾಗ ನೀವು ಅಕಾಡೆಮಿಕಲಿ ನೀವು ಮಾತಾಡಿದ್ರೆ ಯಾಕೆ ಮೂರ್ತಿ ಪೂಜೆ ಇಲ್ಲ, ಬೇಕು ಬೇಡ, ಅದು ನಾವು ಡಿಸ್ಕಷನ್ ಮಾಡ್ಬೋದು. ಬಟ್ ನಾವು ಯಾರಾದ್ರೂ ಆರಾಧನೆ ಮಾಡುವ ಆ ಒಂದು ದೇವರನ್ನ ನಾವು ಟೀಕಿಸಬಾರದು, ಅದನ್ನ ಒಂದು ಇನ್ಸಲ್ಟ್ ಮಾಡಬಾರದು. ಇದರಲ್ಲಿ ಎರಡು ವ್ಯತ್ಯಾಸ ಏನಂದ್ರೆ, ಇನ್ಸಲ್ಟ್ ಮಾಡಕ್ಕೂ ನಮ್ಮ ಅಭಿಪ್ರಾಯನ ವ್ಯಕ್ತಪಡಿಸಕ್ಕೂ ಬಹಳ ವ್ಯತ್ಯಾಸ ಇದೆ. ಸೊ ನಮ್ಮ ನೋಡಿ, ಮೂರ್ತಿ ಪೂಜೆ ಹಿಂದೂ ಧರ್ಮದಲ್ಲಿ ಕೂಡ ಅನೇಕರು ಮೂರ್ತಿ ಪೂಜೆ ಮಾಡೋರು ಇಲ್ಲ. ಆರ್ಯ ಸಮಾಜದವರು ಲಾಲಾ ಲಾಜ್ಪತ್ ರಾಯ್ ಆಗ್ಲಿ, ಮತ್ತೆ ದಯಾನಂದ ಸರಸ್ವತಿ ಅವರೇ ಫೌಂಡ್ರು 1877 ನಲ್ಲಿ ಅವರು ಸ್ಥಾಪಿಸಿರುವ ಆರ್ಯ ಸಮಾಜದಲ್ಲಿ ಮೂರ್ತಿ ಪೂಜೆ ನಿಷೇಧ, ಅಂದ್ರೆ ಅದು ಮಾಡ್ಲೇಬಾರ್ದಂತ ಅವ್ರು ಹೇಳ್ಕೊಳ್ಳೋದೇನಂದ್ರೆ, ಆರ್ಯ ಸಮಾಜ ಅಂದ್ರೆ ಮೊಟ್ಟ ಮೊದಲನೇ ಆರ್ಯರು ಅವರ ಸಿದ್ಧಾಂತ ಪ್ರಕಾರ ನೋಡಿದ್ರೆ ಅಲ್ಲಿ ಮೂರ್ತಿ ಪೂಜೆ ಇಲ್ಲವೇ ಇಲ್ಲ ಅಂತ ಅವರ ವಾದವಾಗಿದೆ. ಸೊ ಇಂತಹ ಡಿಸ್ಕಷನ್ ಮುಂದೆ ಬರಲಿ, we don't have any problem. But insult ಮಾಡಕ್ಕೆ ನಮಗೂ ಕೂಡ ಸ್ವತಂತ್ರ ಇಲ್ಲ. ನಾವು ರಾಮರನ್ನು ನಾವು ಗೌರವಿಸ್ತೇವೆ. ಇವತ್ತಿಗೂ ನಾನು ಶ್ರೀರಾಮಚಂದ್ರನ ಬಗ್ಗೆ ಮಾತಾಡ್ಬೇಕಾದ್ರೆ ಗೌರವದಿಂದ ಮಾತಾಡ್ತೀನಿ, ಅವ್ರಿಗೆ ಮರ್ಯಾದೆ ಸಲ್ಲಿಸ್ತೀನಿ, ಎಲ್ಲ 100% ಕೊಡ್ತೀನಿ. ಬಟ್ ನಮ್ಮ ಧರ್ಮದಲ್ಲಿ ಯಾರಿಗೂ ಅಲ್ಲಾನ ಬಿಟ್ರೆ ಬೇರೆ ಯಾರಿಗೂ ಆರಾಧನೆ ಇಲ್ಲ. ಪ್ರವಾದಿ ಮೊಹಮ್ಮದನ್ನು ಕೂಡ ನಾವು ಆರಾಧನೆ ಮಾಡೋದಿಲ್ಲ. ಯೇಸು ಕ್ರಿಸ್ತನು ನಾವು ನಂಬಿದ್ದೀವಿ, ಅವರನ್ನ ಒಂದು ಪ್ರವಾದಿ ಅಂತ ನಂಬಿದ್ದೀವಿ, ಆದ್ರೆ ನಾವು ಅವರನ್ನ ಆರಾಧನೆ ಮಾಡೋದಿಲ್ಲ. ದೇವನೊಬ್ಬ ನಾವು ಹಲವು ಅಂತ ಆ ಸಿದ್ಧಾಂತವನ್ನು ನಂಬಿದ್ದೇವೆ. ಸೊ ಹಾಗಾಗಿ ಇದು ನಮ್ಮ ನಂಬಿಕೆ, ಅವರವರ ನಂಬಿಕೆ ಅವರಿಗೆ ಬಿಟ್ಟಿದ್ದು ಅಂತ ನಾವು ಬಿಡ್ತೀವಿ.
ಓಕೆ ಶರೀಫ್ ಅವರೇ, ಇಲ್ಲಿ ಮೋಹನ್ ಅವರೇ, ಇದು ರಾಜಕೀಯದ ಕಾರ್ಯಕ್ರಮವಾಗಿದೆ ಅಂತ ಹೇಳಿ ರಾಜಕೀಯ ಅಲ್ವಾ ಹಾಗಾದ್ರೆ?
ಅಲ್ಲ, ಈಗ
ರಾಜಕೀಯ ಇಲ್ವಾ ಇಲ್ಲಿ ಹಾಗಾದ್ರೆ ಅಂತ?
ಅಲ್ಲ ನೋಡಿ ಹರಿಪ್ರಸಾದ್, ಇದು ಹೇಳಿ ಮತ್ತೆ ಅವ್ರ ಪ್ರಶ್ನೆಗೆ ಉತ್ತರ ಕೊಡ್ತೀನಿ ನಾನು. ಇದು ವೆರಿ ಕ್ಯಾಟಗರಿಕಲಿ ಡೇ ಒನ್ ಇಂದ ಹೇಳ್ತಾ ಇರೋದು. ಇದನ್ನ ಮಾಡ್ತಿರೋದು ಯಾರು? ರಾಮ ಜನ್ಮಭೂಮಿ ಟ್ರಸ್ಟ್ನವರು. ಇನ್ವಿಟೇಷನ್ ಎಲ್ಲರಿಗೂ ಕೊಟ್ಟಿದ್ದಾರೆ ಅವರು. ಯಾರು ಬರಬೇಡ ಅಂತ ಹೇಳ್ತಾ ಇರೋದು? ರಾಹುಲ್ ಗಾಂಧಿನ ಯಾರನ್ನ ಬರಬೇಡ ಅಂತ ಹೇಳಿದ್ವಾ? ಸೋನಿಯಾ ಗಾಂಧಿ ಅವ್ರನ್ನ ಯಾರನ್ನ ಬರಬೇಡ ಅಂತ ಹೇಳಿದ್ವಾ? ಅಥವಾ ಮಮತಾ ಬ್ಯಾನರ್ಜಿ ಅವ್ರನ್ನ ಯಾರನ್ನ ಬರಬೇಡ ಅಂತ ಹೇಳಿದ್ವಾ? ಎಲ್ಲರೂ ಬಂದ್ರೆ ಹೇಗೆ ರಾಜಕೀಯ ಕಾರ್ಯಕ್ರಮ ಆಗುತ್ತೆ ಅದು? ಇವ್ರು ಬರದೇ ಇಲ್ದಿರ ಇದು ರಾಜಕೀಯ ಕಾರ್ಯಕ್ರಮವಾಗಿ ಅವ್ರು ಕಾಣಿಸ್ತಾ ಇದೆ. ಇದನ್ನ ರಾಜಕೀಯ ಮಾಡ್ತಿರೋದು ಅವರು. ಇವ್ರು ನಿಜವಾಗ್ಲೂ ಇದು ರಾಜಕೀಯ ಕಾರ್ಯಕ್ರಮ ಅಲ್ಲ. ಅದನ್ನ ಗೊತ್ತಿದ್ರೆ ಅವ್ರು ಎಲ್ಲರೂ ಬರ್ಬೇಕಿತ್ತು ಅವತ್ತು. ಇವ್ರು ಯಾವಾಗ ನಾವು ರಾಮಮಂದಿರ ಉದ್ಘಾಟನೆಗೆ ಬರೋದಿಲ್ಲ ಅಂತ ಹೇಳಿದ್ರು ಅವತ್ತೇ ಅವ್ರು ಇದು ರಾಜಕೀಯ ಕಾರ್ಯಕ್ರಮ ಅಂತ ಹೇಳುವಂತ ನೈತಿಕತೆಯನ್ನು ಕಳ್ಕೊಂಡ್ಬಿಟ್ರು. Because invitation ಎಲ್ಲರಿಗೂ ಹೋಗಿದೆ, ಬರಬೇಕಿತ್ತು ಅವರು, ಯಾಕೆ ಬರಲಿಲ್ಲ? It is very clear, very categorical. ಇದು ಧಾರ್ಮಿಕ ಕಾರ್ಯಕ್ರಮ. ಮತ್ತೆ ಉಮರ್ ಶರೀಫ್ ಅವರು ಇಬ್ರು ಸ್ವಾಮೀಜಿಗಳ ಗುರುಗಳ ಬಗ್ಗೆ ಹೇಳ್ತಾ ಇದ್ರು, ಅಲ್ಲಿ ಮೂರ್ತಿನ ಮುಟ್ಟಬಾರ್ದು, ಬೇರೆ ಯಾರೋ ಜಾತಿಯವ್ರು ಮುಟ್ಟೋದೆಲ್ಲ ಮುಟ್ಟಬಾರ್ದು ಅಂತ ಹೇಳಿಕೆ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ಅಲ್ಲಿ ಬರುವಂತ 5 ಜನಕ್ಕೆ ಮಾತ್ರ ಅವತ್ತು ಪ್ರವೇಶ ಇರೋದು ದೇವಸ್ಥಾನದ ಒಳಗಡೆ. ಅಲ್ಲಿ ಬರುವಂತವ್ರು ಅಥವಾ ಪ್ರಧಾನಮಂತ್ರಿಗಳು ಮೂರ್ತಿನ ಮುಟ್ತಾರೆ ಅಂತ ಯಾರು ಹೇಳಿದ್ದು? ಇವಾಗ ನಾವು ನೀವು ಆಗ್ಬೋದು ಅಥವಾ ಪ್ರಧಾನಮಂತ್ರಿಗಳೇ ಆಗ್ಬೋದು, ನಾಳೆ ಬೆಳಗ್ಗೆ ತಿರುಪತಿಗೆ ಹೋದ್ರೆ ಅಥವಾ ಧರ್ಮಸ್ಥಳಕ್ಕೆ ಹೋದ್ರೆ ಅವ್ರು ಮೂರ್ತಿನ ಮುಟ್ತಾರ?
ಪೂರಿ ಸ್ವಾಮಿ ಶಂಕರಾಚಾರ್ಯ ಹೇಳ್ತಾರೆ,
ದರ್ಶನ ಮಾಡ್ಕೊಂಡು ಪೂಜೆ ಮಾಡ್ಕೊಂಡು ತಾನೇ ಬರ್ತಾರೆ. ಸಿ, ಈ ರೀತಿ ಸುಳ್ಳುಗಳನ್ನ ಹೇಳಬಾರ್ದು.
ಪೂರಿ ಶಂಕರಾಚಾರ್ಯ ಹೇಳ್ತಾವ್ರೆ
ಕೇಳಿಸ್ಕೊಳ್ಳಿ ಉಮರ್ ಶರೀಫ್ ಅವರೇ, ಕೇಳಿಸ್ಕೊಳ್ಳಿ.
NDTV ನಲ್ಲಿ ಬಂದಿದೆ.
ನೀವು ಮೂರ್ತಿ ಪೂಜನೆ ಮಾಡೋದಿಲ್ಲ ಅಂತ ಹೇಳಿದ್ರಿ, ಬಟ್ ಟಿಪ್ಪು ಸುಲ್ತಾನ ಆರಾಧನೆ ಮಾಡೋದು ನಿಮ್ಮವರನ್ನೇ ದಿನ ಬೆಳಗ್ಗೆ ಆದ್ರೆ. ನೆಕ್ಸ್ಟ್ ತಿರ್ಗಾ ನೀವು ರಾಜಣ್ಣನವರ ವಿಚಾರದಲ್ಲಿ ಏನೋ ಹೇಳಿದ್ರಿ ಅವಾಗ್ಲೇ, ಅವ್ರಿಗೆ ಅವ್ರ ಅಭಿಪ್ರಾಯ ಹೇಳಿದ್ದಾರೆ, ಅದು ಇನ್ಸಲ್ಟ್ ಅಲ್ಲ ಅಂತ ಹೇಳಿದ್ರಿ.
ಮಾಡೋರ್ನ ಹೋಗಿ ಕೇಳಿ, ಮಾಡೋರ್ನ ಹೋಗಿ ಕೇಳಿ. ಹೌದು
ಹಾಗಾದ್ರೆ ಈ ದೇಶ ನೋಡ್ತು 3 ವರ್ಷದ ಕೆಳಗಡೆ ಒಬ್ಳು ಹೆಣ್ಣು ಮಗಳು ಏನೋ ಒಂದು ಹೇಳಿದಾಗ ಇಸ್ಲಾಂ ಧರ್ಮದ ವಿಚಾರದಲ್ಲಿ ಯಾವ ರೀತಿ ಹತ್ತು ಉರಿತು ಅಂತ ನೋಡುತ್ತು ಇಡೀ ದೇಶ.
ಹೌದು.
ತಿರ್ಗಾ KGL DJL ಪ್ರಕರಣದಲ್ಲೂ ಅಷ್ಟೇನೇನೆ, ಯಾರೋ ಒಂದು ಹೇಳಿದಾಗ ನಿಮ್ಗೆ ಯಾವ ರೀತಿ ಅವತ್ತು ಪೊಲೀಸ್ ಸ್ಟೇಷನ್ಗಳು ಬೆಂಕಿ ಹತ್ತು ಉರಿತು ಅನ್ನೋದನ್ನು ನೋಡ್ತು.
ನಮ್ಮಂತವ್ರು ಮಾಡಿಲ್ಲಲ್ಲ. ಹೌದು,
ನಿಮ್ಮ ಧರ್ಮಕ್ಕೆ ನಿಮ್ ವಿಚಾರಕ್ಕೆ ಅಂತ ಬಂದ್ರೆ ಅದು ಇನ್ಸಲ್ಟು, ಹಿಂದೂ ಧರ್ಮಕ್ಕೆ ಅಂತ ಬಂದ್ರೆ ಅದು ವಾಕ್ ಸ್ವಾತಂತ್ರ್ಯ, ಅದು ಅವ್ರ ಅಭಿಪ್ರಾಯ.
ಅದ್ ಮಾಡಿ ಅಲ್ಲ ಅಲ್ಲ ಅಲ್ಲ, ಅವ್ರು ಮಾಡಿರೋರು ಹುಚ್ಚರು ಅಂತ ಹೇಳ್ಕೊಳ್ತೀನಿ.
ಯಾವ ರೀತಿ ಡಬಲ್ ಸ್ಟ್ಯಾಂಡರ್ಡ್ ಇದು?
ಮೋಹನ್ ಅವರೇ ಕೇಳಿ ಕೇಳಿ,
Okay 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 okay
ಯಾವ ರೀತಿ
ಡಬಲ್ ಸ್ಟ್ಯಾಂಡರ್ಡ್ ಇಲ್ಲ ಇಲ್ಲಿ.
okay okay Mohan Mishra ಅವರೇ,
double standard ಇದು?
ಅವರನ್ನ ಕೂಡ ಮೋಹನ್ ಅವರೇ ಕೇಳ್ಕೊಳ್ಳಿ, ಅದೇ ಮಾತಾಡ್ತೀನಿ ಅವ್ರ ಹತ್ರನೇ.
ಉಮರ್ ಶರೀಫ್ ಅವರೇ,
ಮೋಹನ್ ಅವರೇ, ಯಾರು KJ ಅಲ್ಲಿ DJ ನಲ್ಲಿ ಇಂತ ಕೆಲಸ ಮಾಡಿದ್ರು ಅವ್ರು ಹುಚ್ಚರು ಅಂತ ಹೇಳ್ಕೊಳ್ತೀನಿ. ಅವ್ರಿಗೆ ಕಾನೂನ್ ಬಗ್ಗೆ ಜ್ಞಾನ ಇಲ್ಲ, ಧರ್ಮದ ಬಗ್ಗೆ ಜ್ಞಾನ ಇಲ್ಲ ಅಂತ ಇವಾಗ ಓಪನ್ ಆಗಿ ಹೇಳ್ಕೊಡ್ತೀನಿ. ಅವ್ರು ಮಾಡಿರೋದು ಕ್ರೈಮ್ ಅಂತ ಹೇಳ್ಕೊಡ್ತೀನಿ. ಅವ್ರಿಗೆ ದಂಡ ಅಂದ್ರೆ ಅವ್ರಿಗೆ ಶಿಕ್ಷೆ ವಿಧಿಸ್ಬೇಕಂತ ನಾನು ವಹಿಸ್ಬೇಕಂತ ಹೇಳ್ಕೊಡ್ತೀನಿ. Everything I am with you. ನಾನು ಡಬಲ್ ಸ್ಟ್ಯಾಂಡರ್ಡ್ ಇಲ್ಲ, I am very clear. ನೀವು ನುಪುರ್ ಶರ್ಮಾ ಬಗ್ಗೆ ಮಾತಾಡಿದ್ರಿ, ಅವ್ರಿಗೆ ಸ್ವಾತಂತ್ರ್ಯ ಇತ್ತು, ಅವರ ನಂಬಿಕೆ ಪ್ರಕಾರ ಅವ್ರು ಏನ್ ಮಾತಾಡಕ್ಕೂ ಅವ್ರಿಗೆ ಸ್ವಾತಂತ್ರ್ಯ ಇತ್ತು. ನಮ್ಮಂತವ್ರು ಏನ್ ಮಾಡ್ಬೇಕಾಯ್ತಂದ್ರೆ ಅವ್ರ ಜೊತೆಗೆ ನಾವು ವಿವಾದ ಮಾಡ್ಬೇಕಿತ್ತು. ಅವ್ರ ತಲೆ ಕತ್ತರಿಸ್ತೀನಿ ಅದು ಇದು ಮಾತಾಡೋದು, ಅವ್ರು ಕೂಡ ಹುಚ್ಚರೆ. ಓಪನ್ ಆಗಿ ಮಾತಾಡ್ತೀನಿ, ನಿಮ್ಮ ಜೊತೆಗೆ ನಾನು ಈ ವಿಷಯದಲ್ಲಿ ಇದ್ದೀನಿ. ನೋಡಿ, ನಾವೇನ್ ಮುಸಲ್ಮಾನರು ಒಂದು ತಪ್ಪು ಮಾಡ್ಬಿಟ್ರೆ ಅದೆಲ್ಲ ಸರಿ ಅಂತ ಹೇಳ್ಕೊಳಕ್ ಹೋಗಲ್ಲ. ಯಾರೇ ತಪ್ಪು ಮಾಡಿದ್ರು ಅವ್ರಿಗೆ ಶಿಕ್ಷೆ ಒದಗಿಸ್ಬೇಕಾಗಿರತ್ತೆ, ನಾವು ಕಾನೂನನ್ನು ಪಾಲಿಸ್ಬೇಕಾಗಿರತ್ತೆ.
ಕಾನ್ಸ್ಟಿಟ್ಯೂಷನ್ ನ ಗೌರವಿಸಬೇಕಾಗಿರತ್ತೆ. ನಿಮ್ಮ ಧರ್ಮ ನೀವು ಫಾಲೋ ಮಾಡಿ, ಮನೆಯಲ್ಲಿ ಫಾಲೋ ಮಾಡಿ, ಆಚೆ ಬರುವಾಗ ಎಲ್ಲರಿಗೂ ಸಮ, ಕಾನೂನು ಎಲ್ಲರಿಗೂ ಸಮ. ಅದ್ರಲ್ಲಿ ಇವನು ಮುಸ್ಲಿಮು, ಇವನು ಹಿಂದೂ, ಇವನು ಕ್ರೈಸ್ತ ಅಂತ ನೋಡಕ್ಕೆ ಸಾಧ್ಯತೆನೇ ಇಲ್ಲ. ಸೊ ಕೆಜಿ ಹಳ್ಳಿಗೆ ನೀವು ಹೇಳಿದ ವಿಷಯಕ್ಕೆ ನಾನು ಬೆಂಬಲ ಕೊಡ್ತೀನಿ. ನೀವೇನೇನ್ ಹೇಳಿದ್ರು ಅದೆಲ್ಲ ಸರಿ. ನಮ್ಮ ಸಮಾಜದಲ್ಲಿ ಎಷ್ಟೋ ತಪ್ಪು ಮಾಡಿದ್ದಾರೆ, ಅನೇಕರು ರೋಡ್ಗಿಳಿದಿದ್ದಾರೆ, ಬೆಂಕಿ ಹಚ್ಚಿದ್ದಾರೆ, ಮತ್ತೆ ಪೊಲೀಸ್ಗೆ ಕಲ್ಲು ತೂರಾಟ ಮಾಡಿದ್ದಾರೆ. ಇದೆಲ್ಲ ಕಾನೂನು ವಿರುದ್ಧ ಮತ್ತೆ ಇದೆಲ್ಲ ಇಸ್ಲಾಂ ವಿರುದ್ಧ ಅಂತ ಹೇಳ್ಕೊತೀನಿ. ಇಷ್ಟು ಸ್ಪಷ್ಟವಾಗಿ ನಿಮ್ಗೆ ಹೇಳ್ಕೊತೀನಿ.
ಮತ್ತಾಗ ರಾಜಣ್ಣ ಅವ್ರು ಹೇಳಿರೋ ಹೇಳಿಕೆಯನ್ನು ಖಂಡಿಸಿ, ಅದನ್ನ ಮಾತ್ರ ಯಾಕೆ ಒಪಿನಿಯನ್ ಅಂತ ಹೇಳ್ತೀರಾ ನೀವು?
ನೋಡಿ ನೋಡಿ, ಕಲ್ಲು ದೇವರು ದೇವರಲ್ಲ ಅಂತ ಬಸವಣ್ಣ ಹೇಳಿದ್ದಾರೆ, ಅಕ್ಕ ಮಹಾದೇವಿ ಹೇಳಿದ್ದಾರೆ, ಮರ ದೇವರು ದೇವರಲ್ಲ ಅಂತ ಅವ್ರು ಹೇಳಿದ್ದಾರೆ. ಅವ್ರನ್ನ ಖಂಡಿಸ್ತೀರಾ ನೀವು? ನೀವು ಅಲ್ಲಿಂದ ಶುರು ಮಾಡಿ, ಪರವಾಗಿಲ್ಲ.
ಬಸವಣ್ಣನ ಲಿಂಗ ಯಾಕೆ ಪೂಜೆ ಮಾಡ್ತಾರೆ?
ಲಿಂಗಾಯತರು ಅವ್ರ ಸಿದ್ಧಾಂತ ಲಿಂಗ ಅದನ್ನ ಅವ್ರನ್ನ ಕೇಳಿ, ಇಲ್ಲ ಅವ್ರನ್ನ ನೀವು ಕೇಳಿ.
ಅಲ್ಲ ರೀ, ಅವರೊಬ್ರು ಜನಪ್ರತಿನಿಧಿಗಳು, ಅವ್ರು ಹೇಳಿದ್ದಾರೆ ನಮ್ಮೂರಲ್ಲಿರೋ ರಾಮನ್ ದೇವಸ್ಥಾನಕ್ಕೆ ನಾನು ಹೋಗ್ತೀನಿ ಅಂತ. ಉಮರ್ ಶರೀಫ್ ಕೇಳಿಸ್ಕೊಳ್ಳಿ, ಅಕ್ಕ ಮಹಾದೇವಿಯವರಾಗ್ಬೋದು, ಬಸವಣ್ಣನವರಾಗ್ಬೋದು, ಇಡೀ ಸೊಸೈಟಿನಲ್ಲಿ ಎಲ್ಲಾ ದೇವ್ರ ವಿಚಾರಗಳಲ್ಲೂ ಅದನ್ನ ಹೇಳಿರ್ಬೋದು.
ಏನು
ಬಟ್ ರಾಜಣ್ಣ ಹೇಳ್ತಿರೋದೇನು, ayodhyaನಲ್ಲಿ ಅವ್ರು ಅವಹೇಳನ ಮಾಡಿದ್ದು, ಅದು ಬಿಟ್ಟು ನಮ್ಮೂರಲ್ಲಿರೋ ರಾಮ ನನಗೆ ಬೇಕು ಅಂತ ಹೇಳ್ತಿದ್ದಾರೆ.
ಅವಹೇಳನ ಪ್ರಶ್ನೆ ಏನ್ರಿ? ಪದೇ ಪದೇ ಅವಹೇಳನ
ಅವಹೇಳನ ಅಂತ ನಾವು ಹೇಳ್ಕೊಳ್ಳೋದಿಲ್ಲ,
ಓಕೆ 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 ಓಕೆ
ಅಂತಾರಲ್ರಿ, ಏನ್
ಅದು ನೀವು
ಇಲ್ಲಿ
ಅವಹೇಳನ?
ಅವಹೇಳನ ಅಂತ ನೀವು ಹೇಳ್ಕೊಳ್ಳಿ.
ಅವಹೇಳನ ಅಂತ ನೀವು ಸೃಷ್ಟಿ ಮಾಡ್ತಿದ್ದೀರಾ.
ಅಂದ್ರೆ ಅವ್ರವ್ರ ಅಭಿಪ್ರಾಯ ಅಂತ ನಾನು ಹೇಳ್ಕೊತೀನಿ. ನೋಡಿ, ಒಂದು ವಿಷಯ, ಕೆಲವರಿಗೆ ಒಂದು ಟ್ರೆಡಿಷನಲ್ ಆಗಿ ನೀವು ಮಹಾಬಲಿಪುರಂ ಕಡೆ ಎಲ್ಲ ಹೋದ್ರೆ ಹಳೇ ವಿಗ್ರಹಗಳು ನೋಡಿದ್ರೆ ಅಲ್ಲಿ ನೋಡಿದ್ರೆ ಪ್ರಾಣ ಪ್ರತಿಷ್ಠಾಪ ಆಗಿರೋ ತರ ಕಾಣಿಸ್ಕೊಳ್ಳುತ್ತೆ. ಇವಾಗ ಹೊಸದಾಗಿ ನೋಡ್ತಾರೆ, ಅದರಲ್ಲಿ ಪ್ರಾಣ ಪ್ರತಿಷ್ಠಾಪ ಆಗಿಲ್ಲ. ಸೊ ಪ್ರಾಣ ಪ್ರತಿಷ್ಠಾಪ ಆಗದೆ ಇರೋದ್ರಿಂದ ಅದಕ್ಕೊಂದು ಕಾರಣ ಇರ್ಬೋದು. ಫಾರ್ ಎಕ್ಸಾಂಪಲ್, ನನ್ಗೆ ಇನ್ನೂ ನಾನು ಡೀಪ್ ಆಗಿ ಹೋಗಿದ್ರೆ ಪ್ರಾಣ ಪ್ರತಿಷ್ಠಾಪನಲ್ಲಿ ಏನೋ ಒಂದು
ಅಲ್ಲ ಅಲ್ಲ ಅಲ್ಲ, ಪ್ರಾಣ ಪ್ರತಿಷ್ಠೆ ಎಲ್ಲಿ ಆಗಿಲ್ಲ ಅಂತ
ಅದನ್ನ ಸ್ವಾಮೀಜಿ ಹೇಳ್ತಾರೆ
ನಡೆಯುತ್ತೆ, ರಿಚುವಲ್ಸ್ ನಡೆಯುತ್ತೆ.
ಹೇಳ್ಬೇಕಲ್ಲ.
ಕೇಳಿ,
ಪ್ರಾಣ ಪ್ರತಿಷ್ಠೆ
ಓಕೆ ಓಕೆ ಉಮರ್ ಶರೀಫ್
ಅಂದ್ರೆ
ರಾಮಲಲ್ಲನ ವಿಗ್ರಹ.
ಅವರೇ, just ಮಾತಾಡ್ತೀನಿ.
there is a reason.
ಇಲ್ಲಿ ರಾಜಶೇಖರ ಸ್ವಾಮೀಜಿಯವರೇ, ಈ ಕಾರ್ಯಕ್ರಮದ ಸುತ್ತಲೂ ಇರುವಂತಹ ರಾಜಕೀಯದ ಚರ್ಚೆಯೂ ಕೂಡ ನಡೆಯುತ್ತೆ.
ಹಾ, ಜನ್ಮ
ಒಂದು ಕಡೆಯಲ್ಲಿ ರಾಜಣ್ಣ ಅವರ ಮಾತಿನ ವಿಚಾರ ಇದೆ, ಇನ್ನೊಂದು ಕಡೆಯಲ್ಲಿ ರಾಹುಲ್ ಗಾಂಧಿ ಅಂತವರು ಹೇಳಿರುವಂತಹ ಮಾತುಗಳು ಕೂಡ ಇದ್ದಾವೆ. ಹಾಗಾದ್ರೆ ಇಲ್ಲಿ ರಾಜಕೀಯ ಇಲ್ವಾ ರಾಜಶೇಖರ ಸ್ವಾಮೀಜಿಯವರೇ?
ಇದು ಪ್ರಸ್ತುತವಾದಂತಹ ಸನ್ನಿವೇಶದಲ್ಲಿ ರಾಮ ಮಂದಿರಕ್ಕೆ ಹೋರಾಟ ಮಾಡಿರೋದು ಬಿಜೆಪಿ ರಥಯಾತ್ರೆಯನ್ನ ಮಾಡಿದ್ದು. ಅದ್ವಾನಿಜಿ ಅವರು ರಾಷ್ಟ್ರದಾದ್ಯಂತರ ರಥಯಾತ್ರೆಯನ್ನ ಮಾಡಿದ್ರು ರಾಮನಿಗೆ ನ್ಯಾಯ ಕೊಡಿಸ್ಬೇಕು ಅನ್ನುವ ಕಾರಣ. ಅವರ ಭಾಜಪಾದ ಅಜೆಂಡಾದಲ್ಲೇ ರಾಮನ ವಿಚಾರ ಇದೆ.
ಮ್ಯಾನಿಫೆಸ್ಟೋ.
ಹಾಗಾಗಿ ಅದರಲ್ಲಿ ರಾಜಕೀಯದ ಪ್ರಶ್ನೆ ಇಲ್ಲ. ಈಗ ಇದ್ರ ಅಡ್ವಾಂಟೇಜ್ ಯಾರಿಗೆ ಹೋಗತ್ತೆ ಎನ್ನುವುದ್ರ ಬಗ್ಗೆ ಈಗ ಇರುವ ಹಪಾಪಿ. ಈಗ ಟೋಟಲ್ ಅಡ್ವಾಂಟೇಜ್ ಬಿಜೆಪಿಗೆ ಹೋದ್ರೆ ಇವರೇನ್ ಮಾಡ್ಕೊಳ್ತಾರೆ ಎನ್ನುವ ಪ್ರಶ್ನೆ ಇರೋದು. ಅದಕ್ಕಾಗಿ ಈ ಮಾತುಗಳೆಲ್ಲ ಬರ್ತಾ ಇರೋದು. ಒಂದು ವೇಳೆ ಈಗ ನೋಡಿ, ಒಂದ್ ಸಂದರ್ಭದಲ್ಲಿ ರಾಜೀವ್ ಗಾಂಧಿ ಅವರು ಈ ಮಾತನ್ನ ಹೇಳ್ತಾ ಇದ್ರಲ್ವಾ, ಜಗತ್ತಿಗೆ ಮಾತನ್ನ ಹೇಳಿದ್ದಾರೆ, ರಾಮ ಆದರ್ಶ ಪುರುಷ, ಜಗತ್ತಿನ ರಾಷ್ಟ್ರ ಪುರುಷ ಅಂತ ಹೇಳಿದ ರಾಜೀವ್ ಗಾಂಧಿ ಅವರ ಮಾತನ್ನೇ ಇವರಿಗೆ ಇವತ್ತು ಅರಗಿಸಿಕೊಳ್ಳಿಕ್ ಆಗ್ತಾ ಇಲ್ವಲ್ಲ. ತಾಲ ಕೋಲು ಅಂತ ಹೇಳಿದ ಕಾಲಘಟ್ಟದಲ್ಲಿ ತಾಲ ಕೋಲಿದ್ರಲ್ಲ, ಅದ್ರ ಅಡ್ವಾಂಟೇಜ್ ತಗೊಳ್ಬೇಕಿತ್ತು, ಯಾಕೆ ತಗೊಳ್ಳಿಲ್ಲ? ಭಾಜಪ ಆ ಕೆಲಸವನ್ನ ಮಾಡಿ ತೋರಿಸಿದೆ. ಇಲ್ಲಿ ರಾಜಕೀಯದ ಪ್ರಶ್ನೆ ಏನಿದೆ? ಸಂತ ಮಹಂತರು, ರಾಷ್ಟ್ರದಾದ್ಯಂತ ಇರುವಂತಹ ಸಂತ ಮಹಂತರು ಎಲ್ಲ ಪೀಠಾಧಿಪತಿಗಳು ಸೇರ್ಕೊಳ್ತಾರೆ, ಅವ್ರಿಗೆ ಇದಕ್ಕೇನ್ ರಾಜಕೀಯ ಬಂತು? ಹಾಗಾಗಿ ಇದನ್ನ ರಾಜಕೀಯದ ದೃಷ್ಟಿಕೋನದಿಂದ ನೋಡದೆ ಶ್ರೀರಾಮನನ್ನ ರಾಷ್ಟ್ರ ಪುರುಷ ಅಂತ ನೋಡ್ಕೊಳ್ಳಿ, ಇಡೀ ಜಗತ್ತು ಒಪ್ಪಿಕೊಂಡಿದ್ದ ರಾಮನನ್ನ. ಹಾಗಾಗಿ UAE ಅಲ್ಲಿ ಮಂದಿರ ಆಗ್ತಾ ಇದೆ, ಅದು ಭಾರತದ ನೇತೃತ್ವ ಅಲ್ವಾ? ಅದು ಭಾರತದ ಹೊಂಗನಸು ಬೇರೆ ದೇಶಕ್ಕೆ ಹರಡಿದ್ದಲ್ವಾ? ಇದ್ರ ತೂಕ ಹೆಚ್ಚಾಯ್ತು ಕಡಿಮೆ ಆಯ್ತು, ಅದನ್ನ ಸನ್ಮಾನ್ಯ ರಾಹುಲ್ ಗಾಂಧಿ ಅವರು ಅರಿತುಕೊಳ್ಬೇಕು, ಸನ್ಮಾನ್ಯ ರಾಜಣ್ಣನವರು ಅರಿತುಕೊಳ್ಬೇಕು. ಮಾತು ಕುಲಗೆಡಿಸಿತು ಹಾಗನ್ನಬಾರ್ದು.
ಶಂಕರ್ ಅವರೇ, ಈ ರೀತಿಯಾದಂತಹ ಮಾತುಗಳ ಮೂಲಕವಾಗಿಯೇ ಕಾಂಗ್ರೆಸ್ನ ನಾಯಕರುಗಳು ವಿವಾದವನ್ನು ಮೈ ಮೇಲೆ ಹಾಕೊಳ್ತಾನೆ ಹೋಗ್ತಾರೆ ಮತ್ತು ಅಂತಿಮವಾಗಿ ನಿಮ್ಮ ನಿಲುವುಗಳು, ನಿಮ್ಮ ನಾಯಕರುಗಳ ನಿಲುವುಗಳು ಹಿಂದೂ ವಿರೋಧಿಯಾಗಿಯೂ ಕೂಡ ಕಾಣುತ್ತೆ ಅಥವಾ ಅದನ್ನು ಆ ರೀತಿಯಾಗಿ ಬಿಂಬಿಸುವಂಥದ್ದು ಕೂಡ ನಡೀತಾ ಹೋಗುತ್ತೆ.
ಸರ್.
ಎಲ್ಲಿ ತನಕ ಈ ವಿಚಾರಗಳು ಅಂತ ಹೇಳಿ?
Nothing sir, ಹಿಂದೂ ವಿರೋಧಿ ಪ್ರಶ್ನೆ ಅಲ್ಲ ಸರ್, ಹಿಂದೂ ವಿರೋಧಿ ಪ್ರಶ್ನೆ ಅಲ್ಲ.
ಹ್ಮ್ ಹ್ಮ್
ಸಹಜವಾಗಿ ರಾಜಣ್ಣ ಬುದ್ಧನನ್ನು ಓದ್ಕೊಂಡವರು, ಫೂಲೆಯನ್ನು ಓದ್ಕೊಂಡವರು, ಜ್ಯೋತಿಬಾ ಫುಲೆ ಓದ್ಕೊಂಡವರು, ಸಾವಿತ್ರಿಬಾ ಫುಲೆ ಓದ್ಕೊಂಡಂತವ್ರು, ನಾರಾಯಣಗುರು, ಪೆರಿಯರ್ ಎಲ್ಲ ವೈಚಾರಿಕ ಪ್ರಜ್ಞೆಗಳಿರ್ತಕ್ಕಂಥ ಮನುಷ್ಯ ಬಹಳ ಸ್ಪಷ್ಟವಾಗಿ ತನ್ನ ಅಭಿಪ್ರಾಯ ಹೇಳಿದಾರಷ್ಟೇ. ಇದನ್ನ ಅವರು ಬಹಳ ಒಂದೇ ಮಾತಲ್ಲಿ ಹೇಳಿದ್ರು, ಒಂದೇ ಲೈನ್ ಅಲ್ಲಿ, ನಾವು ಹಿಂದುತ್ವನ ಪ್ರತಿಪಾದನೆ ಗಾಂಧಿ ಹಿಂದುತ್ವ, ಗೂಡ್ಸೆದಲ್ಲ. ಈ ರಾಮನನ್ನ ಅಂದ್ರೆ ಈ ರಾಮ ಮಂದಿರದವನ್ನ, ayodhya ರಾಮ ಮಂದಿರ ಉದ್ಘಾಟನೆಯನ್ನ ಬಿಜೆಪಿ ವೋಟ್ ಬ್ಯಾಂಕ್ ಆಗಿ ಮಾಡ್ಕೊಳ್ತಿದೆ. ಆ ತರದಲ್ಲ ನನ್ನ ಐಡೆಂಟಿಟಿ ಲೋಕಲ್, ನಮ್ಮೂರಲ್ಲಿ ಇರ್ತಕ್ಕಂಥ ರಾಮ ನನ್ಗೆ ಇಂಪಾರ್ಟೆಂಟು, ayodhya ಯಲ್ಲಿರೋ ರಾಮ ಎಷ್ಟು ಇಂಪಾರ್ಟೆಂಟು, ನನಗೂ ಇದೇ ರಾಮ ಇಂಪಾರ್ಟೆಂಟು. ನನ್ನ ಯಾವ ರಾಮನ ವ್ಯಕ್ತಿತ್ವದ ಅವಹೇಳನ ಮಾಡ್ತಕ್ಕಂಥ ಒಂದು ಶಬ್ದನೂ ಕೂಡ ಅಲ್ಲಾಗಿಲ್ಲ. ಅದು ಇದನ್ನ ಹೆಂಗೆ ಅದನ್ನ ಪ್ರೊಪಗಂಡ ಮಾಡ್ತಾ ಇದಾರೆ, ಪ್ರೊಪಗಂಡ ಮಾಡ್ತಾ ಇದಾರೆ.
ಮತ್ತೆ ಗೋಡ್ಸೆ ಹಿಂದುವನ್ನ ಯಾಕೆ ತರಬೇಕವರು? ಗೋಡ್ಸೆ ಹಿಂದೂ ಅಂತ ಯಾಕೆ ಉಲ್ಲೇಖ ಮಾಡಿದ್ರು?
ಅಫ್ಕೋರ್ಸ್ ನಾವು ಗೋಡ್ಸೆ ಹಿಂದುತ್ವ ಒಪ್ಕೊಂಡಲ್ಲ ಅಂದ್ರೆ ಗಾಂಧಿಯನ್ನ ಕೊಂದಂತ ಗೋಡ್ಸೆ ಅಭಿಮಾನಿಗಳನ್ನ ದೇವ್ರಂತ ಪೂಜೆ ಮಾಡ್ತಿರಲ್ಲ, ಅವ್ರನ್ನ ಅವ್ರ ಜಯಂತಿ ಮಾಡ್ಕೊಂಡು ಸೆಲೆಬ್ರೇಟ್ ಮಾಡ್ಕೊಳ್ತಿರಲ್ಲ, ಅದನ್ನ ಒಪ್ಕೊಳಲ್ಲ ಅಂತ ರಾಜಣ್ಣ ಈಗ್ಲೂ ಹೇಳ್ತಾರೆ, ಮುಂದೆ ಹೇಳ್ತಾರೆ, ಇನ್ ಯಾವತ್ ಕೇಳಿದ್ರು ಹೇಳ್ತಾರೆ.
ಯಾರ್ರೀ ಗೋಡ್ಸೆ ಅಭಿಮಾನಿಗಳನ್ನ ಸೆಲೆಬ್ರೇಟ್ ಮಾಡ್ತಾ ಇರೋದು?
ಯಾರದೊಂದು ಬೇಕಲ್ಲ, ಯಾರು
ಯಾರು ಗೋಡ್ಸೆನ್ ಸೆಲೆಬ್ರೇಟ್ ಮಾಡ್ತಾ ಇರೋದು?
ಗೊತ್ತಿದೆ ಗೊತ್ತಿದೆ ಗೋಡ್ಸೆ
ಎಲ್ಲಿ?
ಯಾರು ಹೇಳಿ?
ಹಿಂದುತ್ವ ಸಾರ್.
ಗೊತ್ತಿದೆ ಅಂತ ಗಾಳಿಲಿ ಗುಂಡೊಡೆಯೋದಲ್ಲ, ಹೇಳ್ಬೇಕು.
ಇಡೀ
ಯಾರು ಹೇಳ್ಬೇಕು?
ಪ್ರಶ್ನೆನಲ್ಲ, ನಿಮಗ್ ಗೊತ್ತಿದೆ ಉತ್ತರ ಪ್ರದೇಶದಲ್ಲಿ ಯಾರು ಅವ್ರನ್ನ ಪೂಜೆ ಮಾಡಿರು, ಯಾವ MP ಸರ್,
ಯಾರು ಹೇಳ್ರಿ? ಯಾರು ಹೇಳಿ?
ಜಗತ್ತಿಗೆ ಗೊತ್ತಿದೆ ಗೂಡ್ಸೆಯನ್ನ ಮನಸ್ಸಿಗೆ ಇಟ್ಕೊಂಡು ಆರಾಧನೆ ಮಾಡ್ತಾರೆ ಯಾರು ಅಂತ.
ನನಗ್ ಗೊತ್ತಿಲ್ಲ ಹೇಳಿ ಆಯ್ತು, ನನಗ್ ಗೊತ್ತಿಲ್ಲ ಹೇಳಿ ಆಯ್ತು, ನನಗ್ ಗೊತ್ತಿಲ್ಲ ಹೇಳಿ.
ಅಫ್ಕೋರ್ಸ್ ನಾವೇ ರಾಜಣ್ಣ ಹೇಳ್ತಿರ್ತಕ್ಕಂಥದ್ದು ಸಹಜವಾಗಿ ಎಲ್ಲ ಧರ್ಮವನ್ನ ಪ್ರೀತಿಸ್ತಕ್ಕಂಥ, ಎಲ್ಲ ಧರ್ಮ ಜೊತೆಗೆ ಅನ್ಯೂನ್ಯವಾಗಿರ್ತಕ್ಕಂಥ ಅಂತಹ ರಾಮನನ್ನ, ಅಂತಹ ಗಾಂಧಿತ್ವವಾದ, ಅಂತ ಹಿಂದುತ್ವವಾದ, ಹಿಂದೂ ವಿರೋಧಿ ಅಲ್ಲ,
ಹಾ,
ಅಯ್ಯೋ ದೇವರೇ, ಮತ್ತೆ ರಾಮ ಯಾರ ಜೊತೆಗಿಲ್ಲ?
ಹಿಂದೂ ವಿರೋಧಿ ಅಲ್ಲ ಅಂತ ಸ್ಪಷ್ಟವಾಗಿ ಹೇಳ್ತಾ ಇದಾರೆ. ನಾನೇ ಬರ್ತಾ ಇದ್ದೀನಿ ayodhya ಗೆ, ನಾನು ಹೋಗ್ತೀನಿ.
ಮತ್ ರಾಮ ಯಾರ ಜೊತೆಗಿಲ್ಲ? ರಾಮ ಶಬರಿಯ
ಕೇಳಿ ಸರ್, ಕೇಳಿ ಸರ್, ಫಸ್ಟ್
ಅಲ್ಲ ರೀ, ಸ್ವತಃ
ಜೊತೆಗಿದ್ದಾನೆ, ನಿಷಾದ ರಾಜನ ಜೊತೆಗಿದ್ದಾನೆ ಅಲ್ವಾ?
ಕರ್ಸ್ಕೊಳ್ಳೋರ್ ಯಾರು?
ಮಹಾತ್ಮ ಗಾಂಧಿ ಅವರೇನೆ ಭಾರತದಲ್ಲಿ ರಾಮರಾಜ್ಯ ಆಗ್ಬೇಕು ಅಂತ ಕನಸ್ಕೊಂಡಿದ್ದವರು, ರಾಮನ ಆದರ್ಶ ಪುರುಷ ಅಂತ ತಗೊಂಡವ್ರವ್ರು.
ರಾಮ ಇಲ್ಲ ಅಂತ ಹೇಳಿ ರಾಜಣ್ಣ, ರಾಮ ಇಲ್ಲ ಅಂತ ಹೇಳಿಲ್ಲ.
ಸಂವಿಧಾನದ ಪ್ರತಿಯೊಂದು ಪೇಜ್ಗಳಲ್ಲೂ, ಮೆಜಾರಿಟಿ ಆಫ್ the pages ಅಲ್ಲೂ ನಿಮ್ಗೆ ರಾಮಾಯಣ, ರಾಮರಾಜ್ಯದ ಪ್ರತಿಯೊಂದು ಅಂಶಗಳು ಇದಾವಲ್ಲಿ ಎಷ್ಟೊಂದು ಕಡೆ.
ನೀವು ಸರ್ ಗಾಂಧೀಜಿ ಸಾಯ ಮೂವ್ಮೆಂಟ್ ಅಲ್ಲೂ ಏ ರಾಮ ಅಂತ ಹೇಳಿದ್ರೆ ಸತ್ತಿದ್ದು, ಅದ್ರ ಬಗ್ಗೆ ಎರಡು ಮಾತಿಲ್ಲ.
ಮತ್ತ ಹಂಗಾರೆ ಗಾಂಧೀಜಿಯವರ ರಾಮರಾಜ್ಯವನ್ನಾದ್ರೂ ಫಾಲೋ ಮಾಡಿ, ಯಾಕೆ ಅವಹೇಳನ ಮಾಡ್ತೀರಾ?
ಅಫ್ಕೋರ್ಸ್ ಅವೇಳನ ಅಲ್ಲ, ಗಾಂಧಿ ಹಿಂದುತ್ವನೇ ಪ್ರತಿಪಾದನೆ ಮಾಡ್ತೀನಿ, ಅವ್ರ ಜೊತೆಗೆ ಇದ್ದೀನಿ ಅಂತ ಕಡಾಖಂಡಿತವಾಗಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ.
ಮತ್ತ ಹಾಗಾದ್ರೆ ಭಗವದ್ಗೀತೆನ ನೀವು ಒಪ್ಕೊಳ್ತೀರಾ?
ಅದ್ರಲ್ಲಿ ವಿವಾದ ಯಾಕೆ?
ಮಕ್ಕಳಿಗೆ ಹೇಳ್ಕೊಟ್ರೆ, ಭಗವದ್ಗೀತೆನ ಮಕ್ಕಳಿಗೆ ಹೇಳ್ಕೊಟ್ರೆ ಒಪ್ಕೊಳ್ತೀರಾ ನೀವು ಭಗವದ್ಗೀತೆನ?
ವಿವಾದ ಏನಿದೆ? ವಿವಾದ ಏನಿದೆ? ಯಾವ್ದನ್ನ ಅಲ್ಲ, ಈ ಭಗವದ್ಗೀತೆ ಪ್ರಶ್ನೆ ಬಂತ
ಮಹಾತ್ಮ ಗಾಂಧೀಜಿ ಅವರು ಗೋ ಹತ್ಯೆ ಮಾಡಬಾರ್ದು ಅಂತ ಹೇಳಿದ್ರು, ಒಪ್ಕೊಳ್ತೀರಾ ನೀವು?
ಕೇಳಿ ಸಾ ಇಲ್ಲಿ ನಮ್ಗೆ ರಾಮಾಯಣ ಕೇಳಿ ಸಾ ಇಲ್ಲಿ ಕೇಳಿ ಸಾ
ಕೇಳಿಸ್ಕೊಳ್ಳಿ, ಉತ್ತರ ಕೊಡಿ. ಮಹಾತ್ಮ ಗಾಂಧಿ ಅವರು ಗೋ ಹತ್ಯೆ ಮಾಡಬಾರ್ದು ಅಂತ ಹೇಳಿದ್ರು. ಕರ್ನಾಟಕದಲ್ಲಿ ಗೋ ಹತ್ಯೆ ನಿಷೇಧ ಕಾನೂನು ಜಾರಿಗೆ ತಂದಾಗ ಅದನ್ನ ವಿರೋಧ ಮಾಡಿ ನಾವು ವಿಡ್ರಾ ಮಾಡ್ಕೊಳ್ತೀವಿ ಅಂತ ಹೇಳಿದವ್ರು ಯಾರು? ಇದೇ ಕಾಂಗ್ರೆಸ್ ಅಂದ್ರೆ ರಾಜಣ್ಣ ತಾನೆ. ಆಗ ನೀವು ಮಹಾತ್ಮ ಗಾಂಧಿ ಎಲ್ಲಿ ಫಾಲೋ ಮಾಡ್ತಾ ಇದ್ದೀರಾ? ತಿರ್ಗಾ ಮಕ್ಕಳಿಗೆ ಭಗವದ್ಗೀತೆ
ನಾವ್ ಗಾಂಧಿ ಹಿಂದೂ ಸರ್
ಅವರು
ಹೇಳ್ಕೊಡ್ಬೇಕು ಶಾಲೆಯಲ್ಲಿ ಅಂತ ಹೇಳಿದಾಗ ಅಪೋಸ್ ಮಾಡಿದವ್ರು ಯಾರು?
ಕೇಳಿಲ್ರಿ ಕೇಳಿಲ್ರಿ.
ಇದೇ ಕಾಂಗ್ರೆಸ್ ತಾನೆ.
ಓಕೆ.
ನೀವು ಗೋಹತ್ಯೆ ಅಲ್ಲ, ಗೋಹತ್ಯೆ ನಿಷೇಧದ ಬಗ್ಗೆ
ಅದು ಮಹಾತ್ಮ ಗಾಂಧಿ ಅವರ ಒಂದು ಹಿಂದುತ್ವ ಅಲ್ವಾ? ಅದಾಗಾದ್ರೆ ಭಗವದ್ಗೀತೆ ಹೇಳ್ಕೊಡೋದು.
ಯಾವ್ದು
ಓ, ಹಾಗಾದ್ರೆ ಈಗ ಅಂದ್ರೆ ಮೋಹನ್ ವಿಶ್ವ ಅವರ ಪ್ರಕಾರ ಬಿಜೆಪಿಯವರು ಮಾತ್ರ ಗಾಂಧಿಯ ಹಿಂದೂ ಇದನ್ನೆಲ್ಲವೂ ಕೂಡ ಫಾಲೋ ಮಾಡ್ತೀರಿ
ಅಭಿಮಾನಿ ಇನ್ಯಾರ ಸರ್?
ನಾನು ಆ ತರ ಹೇಳ್ತಾ
ನೀವು ಹಂಗಾದ್ರೆ?
ಸರ್
ಇಲ್ಲ. ಅವ್ರು
ಮತ್ತೆ
ಇವ್ರ ಅಜೆಂಡಾನೇ, ಇವ್ರ ಅಜೆಂಡಾನೇ ಗಾಂಧಿ, ಇವ್ರ ಗಾಂಧೀಜಿ ಫಾಲೋ ಅಪ್ ಮಾಡ್ತಾರೆ ಸರ್.
ಹೇಳಿದ್ದೇನು ನಾವು ಗಾಂಧಿ ಹಿಂದುತ್ವನ ಫಾಲೋ ಮಾಡ್ತೀವಿ ಅಂತ. ನಾನು ಗಾಂಧಿ ಏನ್ ಹೇಳಿದ್ರೆ ಅದನ್ನೇ ಹೇಳ್ತಾ ಇದ್ದೀನಿ ನಾನು.
ಗಾಂಧಿ ಅವರು ಇಲ್ಲಿ ಸ್ವಲ್ಪ ಕೇಳಿ
ಓಕೆ,
ನೀವು ನೋಡಿ ಸರ್, ನೋಡಿ ಸರ್, ನಿನ್
ಉಮರ್ ಶರೀಫ್ ಅವರೇ
ಒಂದ್ ನಿಮಿಷ.
ayodhya ಲ್ಲಿರೋ ರಾಮ ಎಷ್ಟು
ಒಂದು ನಿಮಿಷ.
ನೋಡಿ,
ಇಂಪಾರ್ಟೆಂಟ್, ಮಧುಗಿರಿಲಿ ರಾಮ ಇಂಪಾರ್ಟೆಂಟು,
ಶಂಕರ್ ಅವರೇ, ಶಂಕರ್,
ಇವಾಗ
ಶಿರಾದಲ್ಲಿರೋ ರಾಮ ಇಂಪಾರ್ಟೆಂಟ್, ಯಾವ್ದೋ ಹಟ್ಟಿಲಿದ್ದ ರಾಮ ಇಂಪಾರ್ಟೆಂಟ್
ಆದ್ರೆ
ಮತ್ತಾಗಾದ್ರೆ ಏನಕ್ಕೆ ಹೇಳ್ಕೊಂತ ಇದ್ದೀರಾ?
ಅಲ್ಲ. ಆ ಅರ್ಥದಲ್ಲಿ ಹೇಳಿರೋದು ನಿಮ್ ದೇವ್ರು
ಶಂಕರ್ ಅವರೇ, ಇಲ್ಲೇ ಇರೋದು ಸಮಸ್ಯೆ ಇರೋದು ಇಲ್ಲೇನೆ.
ಗೋರಕ್ಷಣೆ
ಈಗ ರಾಮ ಅಲ್ಲಿರುವಂತ ಇಂಪಾರ್ಟೆಂಟು, ಅಲ್ಲಿಗಿಂತ ಇಲ್ಲಿ ಇಂಪಾರ್ಟೆಂಟು ಅಂತ ನಿಮ್ಗೆ ಬೇಕಾದಂತ ಆಯ್ಕೆಗಳನ್ನ ಹೇಳೋದಿದೆಯಲ್ಲ, ಇಲ್ಲೇ ಆಗ್ತಾ ಇರುವಂತ ತಪ್ಪುಗಳು ಅಂತ.
ಪ್ರಶ್ನೆ ಸರ್.
ನೋಡಿ,
ನೀವು ನಾವ್ ಹೇಳ್ತಿರೋದು ಅದಷ್ಟು ಇಂಪಾರ್ಟೆಂಟ್. ನಾನು ಇದು ಈ ರಾಮ ಇಂಪಾರ್ಟೆಂಟ್ ಅಂದ್ರೆ ಮತ್ತೆ ರಾಮನ ವಿರೋಧ ಹೆಂಗ್ ಆಗ್ತಾರೆ ಸರ್?
ಮತ್ತಾಗಾದ್ರೆ
ಅಲ್ಲಲ್ಲ, ಮೂಲ ರಾಮ
Okay okay okay
ಏನಕ್ಕೆ ಅಂತ ಹೇಳ್ತೀರಾ?
ಎಲ್ಲಿ ಅವನು? ಮೂಲ Rama ayodhya ಅವನಲ್ವಾ?
okay okay
ಆಮೇಲೆ ಅಲ್ವಾ ಅಲ್ಲಿಗೆ ಬಂದಿರೋದು ನಿಮ್ಮೂರಿಗೆ?
ಅದನ್ನೇ ಅಲ್ಲ, ನಮ್ಗೆ ಅದನ್ನ ಹೋಗಿಲ್ಲ. ನಾನು ayodhya ಗೆ ಹೋಗ್ತೀನಿ ಮತ್ತೆ ಆ ಕ್ಷಣಕ್ಕೆ ಹೆಚ್ಚು ಈ ಬಿಜೆಪಿಯವರು ಚುನಾವಣಾ ಕಾರಣಕ್ಕೋಸ್ಕರ ಬಳಸ್ತಿರ್ತಕ್ಕಂತ ಪೂರ್ಣ ಪೂರ್ಣ ಅಲ್ಲದ ದೇವಸ್ಥಾನವನ್ನ ಎಲೆಕ್ಷನ್ ಕಾರಣಕ್ಕೋಸ್ಕರನೇ ಉದ್ಘಾಟನೆ ಮಾಡ್ತಿರೋದು ಜಗತ್ತಿಗೆ ಗೊತ್ತು.
okay okay
ಮತ್ತಂಗಾರೆ
ನಮ್ಗೆ
okay Shankar ಅವರೇ,
ಮಧುಗಿರಿಲಿರುವಂತ ವೆಂಕಟೇಶ್ವರ ದೇವಸ್ಥಾನಕ್ಕೆ ಹೋಗಿ ತಿರುಪತಿಗೆ ಯಾಕೆ ಹೋಗ್ತೀರಾ?
ರಾಮನ್ ಬಗ್ಗೆ ವಿರೋಧ ಇಲ್ಲ, ರಾಮನ್ ಪೂಜೆ ಮಾಡ್ತಾರೆ ಮಾಡ್ಕೊಂಡ್ಲಿ. ನಾವು ಭೀಮನ ಕೇಳಿ ಸರ್, ಇಲ್ಲಿ ಸಾರ್ ಕೇಳಿ ಸರ್.
ಮಧುಗಿರಿಲಿರುವಂತ ಶಿವನ್ ದೇವಸ್ಥಾನಕ್ಕೆ ಹೋಗಿ ಧರ್ಮಸ್ಥಳಕ್ಕೆ ಯಾಕೆ ಹೋಗ್ತೀರಾ? ಮಧುಗಿರಿಲಿರುವಂತ ಗಣೇಶನ ದೇವಸ್ಥಾನಕ್ಕೆ ಹೋಗಿ ಇಡಗುಂಜಿಗೆ ಯಾಕೆ
ಸರಿ ಸ್ವಲ್ಪ ಕೇಳಿ ಮೋಹನ್
okay
ಹೋಗ್ತೀರಾ?
ಅವರೇ,
ಮತ್ತೆ
okay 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 Mohan Vishwa ಅವರೇ, ಕಡೆದಾಗಿ ಉಮರ್ ಶರೀಫ್ ಅವರೇ,
ಅಲ್ಲ ಸರ್, ನಮ್ ಧರ್ಮಸ್ಥಳದ ಮಂಜುನಾಥ.
ಯಾ ಮೋಹನ್ ಅವರಿಗೆ ನನ್ಗೊಂದು ಪ್ರಶ್ನೆ ಇದೆ. ನೋಡಿ, ಗಾಂಧಿ ಅವ್ರ ಬಗ್ಗೆ ಇಷ್ಟು ಮಾತಾಡ್ತಿರಲ್ಲ, ಹಿಂದೂ ಧರ್ಮ ಅಂತ ಒಂದು ಪುಸ್ತಕ ಇದೆ, ಇವೆಲ್ಲ ಅವೈಲಬಲ್ ಇದೆ. ಅದ್ರಲ್ಲಿ ಅವ್ರು ಹೇಳಿದ್ದಾರೆ, the scholars of the world ಅಂದ್ರೆ ಬ್ರಾಹ್ಮಿನ್ಸ್ ಆಫ್ the world ಬಂದು ಒಂದ್ ಕಾಲದಲ್ಲಿ ಗೋಮಾಂಸ ಸೇವನೆ ಮಾಡಿದ್ರು ಅಂತ ಅವ್ರು ಬರ್ದಿಟ್ಟಿದ್ದಾರೆ. ಮತ್ತೆ ಅದನ್ನು ಅರ್ಥ ಮಾಡ್ಕೊಂಡು ಅವ್ರು ಏನ್ ಹೇಳ್ಕೊಂಡಿದ್ದಂದ್ರೆ, ಗೋಮಾಂಸವನ್ನು ತಿನ್ನುವ ಪದ್ಧತಿ ಆರ್ಯ ಸಮಾಜದಲ್ಲಿ ಒಂದ್ ಕಾಲದಲ್ಲಿ ಇತ್ತು ಅಂತಾನೆ ಅದು ಸ್ಪಷ್ಟನೆ ಕೊಟ್ಟಿದ್ದಾರೆ.
ಬರ್ತಾರೆ
ಸೊ ಹಾಗಾಗಿ ನೀವು ವಿರೋಧ ಮಾಡ್ಬೇಕಾದ್ರೆ ಪೂರ್ವಜರ ವಿರುದ್ಧ ಹೋಗ್ತಿದ್ದೀರಾ, ಅದನ್ನ ನೋಡಿ. ಇದ್ರ ಬಗ್ಗೆ ಮಧುಪರ್ಕ ಅಂತ ಒಂದು ವರ್ಡ್ ಇದೆ, ನೀವು ಓಲ್ಡ್ ಬುಕ್ಸ್ ಅಲ್ಲಿ ಓದಿದ್ರೆ ಮಧುಪರ್ಕ ಅಂತ ಒಂದು ವರ್ಡ್ ಇದೆ.
ಉಮರ್ ಶರೀಫ್ ಅವರೇ, ನೀವು ಮತ್ತೆ ಆರ್ಯ ದ್ರಾವಿಡ ಅನ್ನೋ ಸಿದ್ಧಾಂತ ತರ್ತಾ ಇದ್ದೀರಾ. ಆರ್ಯ ದ್ರಾವಿಡ ಅನ್ನೋ ಸಿದ್ಧಾಂತಕ್ಕೆ ಏನೂ ಸೈಂಟಿಫಿಕಲಿನೂ ಬೆಲೆ ಇಲ್ಲ, ಇದುವರೆಗೂ ಯಾರು ಏನೂ ಪ್ರೂವ್ ಮಾಡಕ್ಕಾಗಿಲ್ಲ.
ಅದೇ ಬರೋಣ ಇಲ್ಲಿ ಇಲ್ಲ, ಇನ್ನೊಂದು ನಿಮಿಷ ಕೇಳಿ, ನಾನು ಓದಿದ್ದೀನಿ, ಇಲ್ಲಿ ಕೇಳಿ ಇಲ್ಲಿ ಕೇಳಿ.
ಆದ್ರಿಂದ ಅದ್ರ ಬಗ್ಗೆ ಡಿಸ್ಕಷನ್ ಬೇಡ. ನಾನು ಪ್ರಶ್ನೆ ಕೇಳ್ಬೋದು, ಅದಕ್ಕೆ ನಾನು ಇವಾಗ ವಾಪಸ್ ಪ್ರಶ್ನೆ ಕೇಳ್ಬೋದು.
ಇಲ್ಲ ಇಲ್ಲ ಇಲ್ಲ, ಡಿಸ್ಕಷನ್ ಇದ್ದೇ ಇರತ್ತೆ. ನೋಡಿ, ಆದಿಪುರುಷ ಅಂತ ಒಂದು ಮೂವಿ ಬಂತು ನೋಡಿ.
2 ನಿಮಿಷದ ಪುಸ್ತಕ ಇದಲ್ಲಿ ನಿಮ್ಗೆ.
ಅಮಿತ್ ಶಾ ಅವರು ಮೇಘಾಲಯಗೆ ಹೋಗ್ತಾರೆ, ಅಲ್ಲಿ ಹೋಗ್ಬಿಟ್ರೆ ಅಲ್ಲಿ ಗೋ ಮಾಂಸ ತಿನ್ನಿ ಅಂತ ಬಿಡ್ತಾರೆ. ಅಲ್ಲಿ ಗೋವಾಗ್ ಹೋಗ್ತಾರೆ, ಅಲ್ಲೂ ಏನ್ ಟಚ್ ಮಾಡಲ್ಲ. ಕರ್ನಾಟಕ ಬಂದ್ರೆ ಟಚ್ ಮಾಡ್ತಾರೆ, ಕೇರಳಾಗ ಹೋದ್ರೆ ಟಚ್ ಮಾಡಲ್ಲ, ನೀವು ತಿನ್ಕೊಳ್ಳಿ ಅಂತ ಬಿಟ್ಬಿಡ್ತಾರೆ. ಹಾಗಾಗಿ ಇಲ್ಲಿ ಏನಂದ್ರೆ ಇಲ್ಲಿ ಪೊಲಿಟಿಕ್ಸ್ ನಡೀತಿದೆ. ಒಂದ್ ವೇಳೆ ಬೇಡ ಅಂತ ಹೇಳಿದ್ರೆ ಅವರು ಇಷ್ಟು ವರ್ಷ 8-10 ವರ್ಷ ಕಾಲ ಬಂದು ಅವ್ರು ಎಕ್ಸ್ಪೋರ್ಟ್ ಮಾಡ್ತಾರೆ. ಇವತ್ತಿಗೂ ರಫ್ತಾಗ್ತಿದೆ, ಇವತ್ತಿಗೂ ಭಾರತದಿಂದ the highest level of
Umar Sharif I hope you know the
ಅಲ್ಲಲ್ಲ,
ಗೋಮಾಂಸ is
difference between buffalo meat and cow meat.
ಆ ವಿಷಯ ಬಿಟ್ಟು ಬಿಡಿ ಈಗ.
exported.
Buffalo ಮೀಟ್ಗೆ ಕ್ಯಾರಾ beef
Okay
Cow meat,
ಅಂತ ಹೇಳ್ತಾರೆ.
okay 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 okay
buffalo
ಕ್ಯಾರಾ ಬೀಫ್ಗೂ
okay
ಮತ್ತೆ ಕೌ ಮೀಟ್ ಹಾಕಿಲ್ಲ.
ಗೋಮಾಂಸಕ್ಕೂ ಡಿಫರೆನ್ಸ್ ಇದೆ.
okay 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 okay
ನೀವು ಒಬ್ರು educated ಇದ್ದೀರಾ, ನಿಮ್ಗೆ ಅರ್ಥ ಆಗುತ್ತೆ ಅನ್ಕೊಂಡಿದೀನಿ.
11-13 ಇಯರ್ಸ್ ಆದ್ರೂ ಕೂಡ ಇಲ್ಲ, educate
yes, okay okay, ಧನ್ಯವಾದ ತಮಗೆಲ್ಲರೂ ಕೂಡ
ನೀವು ಕಾಂಗ್ರೆಸ್ ಅವ್ರ ತರ ಹೇಳ್ಬೇಡಿ.
ಗೊತ್ತಿದೆ, ಏನೇನ್ ಮಾಂಸ ಉಪಯೋಗಿಸಿದೆ.
ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗಿ ತಮ್ಮ ಅಭಿಪ್ರಾಯಗಳನ್ನ ಶೇರ್ ಮಾಡಿಕೊಡೋದಕ್ಕಾಗಿ. ಇದು ಇವತ್ತಿನ ಅಖಾಡ. ನಾಳೆ ಇನ್ನೊಂದು ಸಬ್ಜೆಕ್ಟ್ ಮೂಲಕವಾಗಿ ನಿಮ್ಮ ಎದುರುಗಡೆಗೆ ಹಾಜರಾಗ್ತೀನಿ. ನಮಸ್ಕಾರ.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ, ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.